ಎಲ್ಲಿ ಮಂತ್ರ ದೆತ್ತುಂಪು
ನಡಿ ಮುಟ್ಟು ಸ್ಪಾಟ್ ಸಿಟ್ಟೋನ ಮುಟ್ಟು ಒಂಜಿ ಪತ್ತೊಂದು ಪೋಲೆ ಬಟ್ ಹಂಗೆ ತೊಂದು ಈಗ ಕುಡಿದು ಶೇಕ್ ಆಪುಂಡು ಫೋನ್ ಅಂಚ ಸಣ್ಣ
ಲೈವ್ ಉಂಡಾ?
ಈ ಕವರ್ ಮಾಡ್ಕೊಂಡು
Sir sir S ಅದೇ ವಾಕ್ ಥ್ರೂ ಮನ್ಪರ
ಬಟ್ ಲೈವ್ ಗೆತ್ತೊಂದು ನಾನು
ಛ ನೆನ್ ಪಾಡೊಂದು ಬೇಲೆ ಅನ್ಪರ ಬಂಗಪ್ಪ ನಾನು ನೆನ್ ಪಾಡೊಂದು ನೆನ್ ಪಾಡೊಂದು ಅಂದಾಜೆ ಅಪ್ಪ ನೆಟ್ ಬಿಡ್ತೀನಿ ದೀಪರದಿಲ್ಲ ನೆಟ್ ಗ್ಯಾಪ್ ಆ ಜಿಪ್ಪು.
ತುಲೆ ಪಾಡು ಇಂಚ.
ಬೂರಂದ ಬೂರಂದ ಬೂರಂದತ.
ಪೂರ್ಣತಾ. ಹಾಂ ಹಾಂ.
ಬೂರ್ನ ಓಲೋಲಿಪ್ಪು ಏನ್ ನೈಟ್ ಜಿಪ್ ಉಂಡು, ಓಪನ್ ಆಪುಂಡು ಈ ಸೈಡ್, ಈ ಸೈಡ್ ಐಟ್ ಜಿಪ್ ದಾಲೆಜ್ಜಿ ಕೇಬಲ್ ಏನ್ ಬೇತೆ ಸೈಡ್ ತತ್ತಿನ.
ಸೆಕೆಂಡ್ ಓಪನ್ ಸೈಡ್ ಫುಲ್ ಬೆಚ್ಚ.
ಹಾಂ ಹಾಂ.
ಈ ಸೈಡ್ ಒಂದು ಪಾಡು.
ಹಾಂ.
ಜಿಪ್ಪು ಏರ್ನ ಪಿನಾಡಿ.
ಮೈಕ್ ಆನಲ್ಲ, ಮೈಕ್
ಖಾಲಿ ಜಾಗ ಇದೆ. ಆ ಖಾಲಿ ಜಾಗವನ್ನು ನೀವು ಗಮನಿಸೋದಿದ್ರೆ ಅಲ್ಲಿ ಇವತ್ತು ಅಗಿಯುವಂತ ಕೆಲಸ ಆಗುತ್ತೆ. ಯಾಕಂತ ಹೇಳಿದ್ರೆ ಅದು ಫಸ್ಟ್ ಆಗಿರುವಂತ ಒಂದು.
ಕನ್ಯಾಡಿ.
ಮೊಬೈಲ್ ಮೊಬೈಲ್.
ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು. ಚಿಕ್ಕ ಮಕ್ಕಳನ್ನು ಆದಷ್ಟು
ಹಾಂ, ಇಲ್ಲ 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 ಸರ್, ಎಳಿಬೇಡಿ ಎಳಿಬೇಡಿ.
ಆ ಜಾಗಕ್ಕೆ ಕರ್ಕೊಂಡು ಹೋಗುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ.
ಬೆಲೆ ಬಾಳುವ ವಸ್ತುಗಳನ್ನ ಹಾಗೂ ಲಗೇಜ್ಗಳನ್ನ ಇರುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಬಾಳುವ ವಸ್ತುಗಳನ್ನ
ಆತನನ್ನ ನಿನ್ನೆ ಯಾವ ಸ್ಥಳದಲ್ಲಿ ಆತ ಇದನ್ನ ತೋರಿಸ್ತಾ ಇದ್ದ ಈ ಒಂದು ಜಾಗವನ್ನ, ಆ ಜಾಗಕ್ಕೆ ನೇತ್ರಾವತಿಯ ತಟದ ಮೂಲಕ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನಡುಕಟ್ಟೆಯ ಮೇಲಿಟ್ಟು ಸ್ನಾನಕ್ಕೆ ಇಳಿಯಬಾರದು. ನೀವು ಸ್ನಾನಕ್ಕೆ ಹೋಗುವಾಗ ಲಗೇಜಿನ ಹತ್ತಿರ ಇರುವವರನ್ನ ತೋರಿಸಿ ಸ್ನಾನಕ್ಕೆ ಹೋಗಬೇಕು.
ದೃಶ್ಯದಲ್ಲಿ ನೀವು ಗಮನಿಸಬಹುದು ಅರವಿಂದ್, ನೇರವಾಗಿ ಆ ಸ್ಥಳ ಏನು ಗುರುತಿಸಿದ್ದಾರೆ ಆ ಸ್ಥಳಕ್ಕೆ ಆತನನ್ನ ಕರ್ಕೊಂಡು ಹೋಗ್ತಾರೆ.
ನೀವು ಸ್ನಾನಕ್ಕೆ ಹೋಗುವಾಗ ಲಗೇಜಿನ ಹತ್ತಿರ ಇರುವವರನ್ನ ತೋರಿಸಿ ಸ್ನಾನಕ್ಕೆ ಹೋಗಬೇಕು.
ಇವತ್ತು ಸಂಪೂರ್ಣವಾಗಿ ಅಗಿಯುವಂತ ಕೆಲಸ ಆಗುತ್ತೆ. ಇದು ಮೊದಲು ಆತ ಗುರುತಿಸಿರುವಂತ ಜಾಗ, ಹಾಗಾಗಿ ಅಲ್ಲಿಂದಲೇ ಆರಂಭ ಮಾಡ್ತಾರೆ.
ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು.
ಆತನನ್ನ ಈಗ ಅನಾಮಿಕ ವ್ಯಕ್ತಿಯನ್ನ ಮುಸುಕುದಾರಿಯಾಗಿ ಆತನನ್ನ ಇಲ್ಲಿಗೆ ಈಗ ಅಧಿಕಾರಿಗಳು ಕರ್ಕೊಂಡು ಬಂದಿರುವಂತದ್ದು.
ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು.
ಹಾಗಾಗಿ ಈಗ ಆತನನ್ನ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬಂದು ಬಳಿಕ ಆತನ ಸಮ್ಮುಖದಲ್ಲಿ ಇದನ್ನ ಉತ್ಖನನ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾರೆ.
ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ.
ಅದಕ್ಕೆ ಬೇಕಾದಂತ ತಯಾರಿಗಳನ್ನು ಈಗ ಮಾಡಿರುವಂತದ್ದು.
ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಜೊತೆಗೆ ಈಗ ಸಾಧಾರಣ ಇಲ್ಲಿ ಇದು ಮೊದಲ ಹಂತದ್ದು ಆದ ನಂತರ ಅದಕ್ಕೆ ಬಹಳಷ್ಟು ಗಂಟೆಗಳ ತಗುಲ್ಬೋದು.
ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಯಾಕಂತ ಹೇಳಿದ್ರೆ ನೆಲದ ಅಡಿಯಲ್ಲಿ ಆತ ಹೂತಾಕಿರುವಂತ ಕಾರಣಕ್ಕಾಗಿ ಅವನಿಗೆ ನಿಖರವಾಗಿ ಗೊತ್ತಿರುವಂತ ಸ್ಥಳ ಏನಾದ್ರೂ ಸಿಕ್ಕಿದ್ರೆ ಬೇಗನೆ ಆಗ್ತದೆ, ಅಥವಾ ಇದ್ರೆ ಸ್ವಲ್ಪ ಲೇಟ್ ಆಗ್ಬೋದು.
ನಿಮ್ಮಲ್ಲಿರುವ ನಗದು, ಒಡವೆ, ಇತರ ಬೆಲೆಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ಪ್ರಶೀತಿಯನ್ನ ಪಡೆದುಕೊಳ್ಳಬಹುದು.
ಹಾಗಾಗಿ ಈಗ ಆರೋಪಿ ಇರುವಂತದ್ದು ಮೊದಲ ಏನು ಗುರುತು ಮಾಡಿರುವಂತ ಏನಿದೆ ಆ ಭಾಗಕ್ಕೆ ಆತನನ್ನ ಕರ್ಕೊಂಡು ಹೋಗ್ತಾರೆ.
ನಿಮ್ಮಲ್ಲಿರುವ ನಗದು, ಒಡವೆ, ಇನ್ನಿತರ ಬೆಲೆಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ಪ್ರಶಸ್ತಿಯನ್ನ ಪಡೆದುಕೊಳ್ಳಬಹುದು.
ವಕೀಲರ ಸಮ್ಮುಖದಲ್ಲಿದ್ದಾರೆ. ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ, ಸರ್ವೆ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸರು, ಸ್ಥಳೀಯ ಪೊಲೀಸರು, ಜೊತೆಗೆ ಗ್ರಾಮ ಪಂಚಾಯತ್ ಎಲ್ಲರೂ ಈಗ ಬಂದಿರುವಂತದ್ದು. ಆತನನ್ನ ಹೋಗಿ ಆತನ ಸಮಕ್ಷಮದಲ್ಲಿ ಮಾಡುವಂತದ್ದು.
ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ.
ಇರುವುದಿಲ್ಲ.
ಇದು ಶ್ರೀ ಕ್ಷೇತ್ರದ ವತಿಯಿಂದ ತೆರೆಯಲ್ಪಟ್ಟ ಮಾಹಿತಿ ಕಚೇರಿ.
ಸಿಬ್ಬಂದಿಗಳಿದ್ದಾರೆ, ಜೊತೆಗೆ ಅಲ್ಲಿರುವಂತ FSL ಇದ್ದಾರೆ, ವೈದ್ಯರು ಕೂಡ
ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ದಲ್ಲಿ ಅಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಇರುವಂತ ವೈದ್ಯರಿದ್ದಾರೆ, ನಾಲ್ವರು ವೈದ್ಯರಿದ್ದಾರೆ. ಅವರು ಈ ಒಂದು ಅವರ ಸಮಕ್ಷಮದಲ್ಲಿ ಆಗುವಂತದ್ದು. ವೇಗವಾದ ಸಂದರ್ಭದಲ್ಲಿ ಪಂಚನಾಮೆ ಆಗ್ಬೇಕಾಗುತ್ತೆ. ಹಾಗಾಗಿ ಪಂಜರವನ್ನ ತೆಗಿಲಿಕ್ಕೆ ಬೇಕಾದಂತ ವ್ಯವಸ್ಥೆ ಈಗ ಆಗ್ತಾ ಇರುವಂತದ್ದು.
ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ದಲ್ಲಿ
ಬಹಳಷ್ಟು ನಿರೀಕ್ಷೆ ಇತ್ತು ಆತ ಹೇಳಿರುವಂತ ಮಾತು ನಿಜ ಅಲ್ವಾ ಅನ್ನುವಂಥದ್ದು. ನೂರಾರು ಶವಗಳನ್ನ ಹೂತಾಕಿದ್ದೇನೆ ಅನ್ನುವಂಥದ್ದು ಆತ ಹೇಳ್ತಾ ಇದ್ದ. ಬಳಿಕ ಈಗ ಆತ
ಮುರಿತದಣ್ಣ, ಮುರಿತದೆ, ಇಳಿರಿ ಇಳಿರಿ ಇಳಿರಿ.
ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
13 ಸ್ಥಳಗಳನ್ನ ಆತ ಗುರುತಿಸಿದ್ದಾನೆ. ಈಗ ಅದರ
ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು.
ಆತ ಇರುವಂತ ಎಲ್ಲ ಜಾಗಗಳನ್ನ ಅಗಿಯುವಂತ ಕೆಲಸ ಆಗುತ್ತೆ.
ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ.
ಹಾಗಾಗಿ ಈಗ ಮೊದಲ ಹಂತದಲ್ಲಿ ಮೊದಲ ಏನು ಅದನ್ನ ಹಾಕುವಂತ ಗುರುತಿಸಿದ್ದಾರೆ. ಆ ಜಾಗದ ಅಗಿಯುವಂತ ಕೆಲಸ ಆಗುತ್ತೆ.
ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು.
ಅದು ಇಲ್ಲೇ ಹತ್ತಿರದಲ್ಲೇ ಇರುವಂತದ್ದು.
ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು.
ಇನ್ನು ಉಳಿದ 7 ದಟ್ಟ ಕಾಡಿನ ಒಳಗಿರುವಂತದ್ದು ಅದು ಅಲ್ಲಿಗೆ ತೆಗೆದು ಕರ್ಕೊಂಡು ಹೋಗ್ತಾರೆ.
ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ.
ಬಳಿಕ ನೇತ್ರಾವತಿ ಅದರಲ್ಲಿ ಬರೋದು ನಾನು ಕೇಳಾರ
ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು. ಭಕ್ತಾದಿಗಳು ತಂದಿರುವ ಯಾವುದೇ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಯಾವುದೇ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು.
ಪತ್ತೊಂದು ಎಂಚ
ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಸಕಡ್ಡಿಗಳನ್ನ
ಬರ್ತಾರೆ ಬಿಡ ಜಾಸ್ತಿ.
ಅದನ್ನೇ ತಗೊಳ್ಳಿ.
ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ. ವಾಹನ ಚಾಲಕರು ಹಾಗೂ ಮಾಲಕರ ಗಮನಕ್ಕೆ, ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಕೊಡಕ್ಕಾಗಲ್ಲ, ಲೈವ್ ಕೊಡ್ತೀನಿ. ಹಲೋ, ಆಗಲ್ಲ ಆಗಲ್ಲ, ಫುಲ್ ಪ್ಯಾಕ್ ಇದೆ ಸರ್, ಪ್ಯಾಕ್ ಇದೆ,
ವಾಹನಗಳನ್ನ ತೊಳೆಯುವುದು ಕಂಡು ಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಪ್ಯಾಕ್ ತಗೊಳ್ಳಿ ಸರ್, ಪ್ಯಾಕ್.
ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಖಾಲಿ ಅವಳ ತೋಜಿ ವೈಡ್ ಮನ್ಪೊಡಿಗೆ. ಹಾ
ವಾಹನಗಳನ್ನ ತೊಳೆಯುವುದು ಕಂಡು ಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ದಿನೇಶ್, ಕೇಬಲ್ ಕೇಬಲ್ ಚೂರು ಕೇಬಲ್.
ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಳಬಹುದು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಳಬಹುದು.
ನೀತಿ ಕೊನೆಗೂ ಕೂಡ ಅನಾಮಿಕನ ಜೊತೆಗೆ SIT ಅಧಿಕಾರಿಗಳು ಮತ್ತು AC ಆ ಸ್ಥಳಕ್ಕೆ ಆಗಮಿಸಿದ್ದಾರೆ. ನೇತ್ರಾವತಿ ಸ್ನಾನಘಟ್ಟದಿಂದಲೇ ಈಗ ಉತ್ಖನನ ಆರಂಭವಾಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೂಲಿಯಾಳುಗಳು ಕೂಡ ವಾಹನದಲ್ಲಿ ಬಂದು ಸಕಲ ಸಲಕರಣೆಗಳೊಂದಿಗೆ ಹಾರೆ, ಪಿಕ್ಕಸ್ ಏನೆಲ್ಲ ಅಗಿಯೋದಕ್ಕೆ ಬೇಕು ಅದನ್ನೆಲ್ಲವನ್ನ ಕೂಡ ತಂದಿದ್ದಾರೆ. ಮತ್ತು ಅಗಿಯುವಂತ ಸಂದರ್ಭದನ್ನ ಕಂಪ್ಲೀಟ್ ಆಗಿ ಕವರ್ ಮಾಡಲಾಗುತ್ತೆ ನಾಲ್ಕು ದಿಕ್ಕಿನಿಂದ. ಸೊ ಆ ನಾಲ್ಕು ದಿಕ್ಕಿನಿಂದ ಕೂಡ ಕವರ್ ಮಾಡೋದಕ್ಕೆ ಅದಕ್ಕೆ ಬೇಕಾದಂತ ಪರದೆ ಎಲ್ಲವೂ ಕೂಡ ಬಂದಿದೆ, ಡಾಕ್ಟರ್ ಕೂಡ ಬಂದಿದ್ದಾರೆ. ಸೊ ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ನೇತ್ರಾವತಿ ಸ್ನಾನಘಟ್ಟದ ಅಲ್ಲಿ ಆ ಒಂದು ಪರಿಶೀಲನೆ ನಡೀತಾ ಇದೆ. ಇದರೊಂದಿಗೆ ಅನಾಮಿಕ ನಿನ್ನೆ ಇಲ್ಲಿಂದನೇ ಎಂಟ್ರಿಯನ್ನ ಕೂಡ ಪಡೆದಿದ್ದ. ಎಂಟ್ರಿಯನ್ನ ಪಡೆದು ಆತ ಕಾಡಿನ ಒಳಗಡೆ ಹೋಗಿದ್ದ. ಸೊ ಅಲ್ಲೂ ಒಂದು ಕ್ರೈಮ್ ಆಫ್ ಸೀನ್ ಇತ್ತು. ಹಾಗಾಗಿ ಆತ ಈಗ ಕಾಡಿನ ಒಳಗಡೆ ಅಂದ್ರೆ ಮೊದಲಿನ ಸೀರಿಯಲ್ ನಂಬರ್ ವೈಸ್ ಏನ್ ಮೊನ್ನೆ ಸೆಟ್ ಮಾಡಿದ್ರು ಒಳಗಡೆ ಹೋಗ್ತಾ ಇದ್ದಾರೆ ನೋಡಿ, ಗಮನಿಸ್ತಾ ಹೋಗ್ಬೋದು. ದಯಾಮ, ಜಿತೇಂದ್ರ ಕುಮಾರ್ ದಯಾಮ, ಅನಾಮಿಕಾ ಅರಣ್ಯ ಇಲಾಖೆಯ ಕೂಲಿ ಆಳುಗಳು ಸೇರಿದಂತೆ forensic scene of crime officers ಮತ್ತು ಪಂಚನ ಏನು ವಿಡಿಯೋ ದಾಖಲೀಕರಣ ಮಾಡುವಂತವರು SIT team ಇದ್ದಾರೆ.
ಹೇಳಿದ್ದಾರೆ. ಹೇಳಲಿಕ್ಕೆ ಸಾಧ್ಯ
ಮತ್ತು ನೀವು ದೃಶ್ಯದಲ್ಲಿ ಸ್ಟೆಲಾ ವರ್ಗೀಸ್ ಅವರನ್ನ ನೋಡ್ತಾ ಇದ್ದೀರಾ, ಪುತ್ತೂರು AC. ಇವರ ಹಾಜರಾತಿ ಇವತ್ತು ಬಹಳ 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 ಮುಖ್ಯವಾಗುತ್ತೆ. ಅವರು ಕೂಡ ಅಧಿಕಾರಿಗಳೊಂದಿಗಿದ್ದಾರೆ. ಅವರಿಲ್ಲದೆ ಅವರ ಸಮ್ಮುಖ ಅವರಿಲ್ಲದೆ ಇವತ್ತು ಉತ್ಖನನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವರ ಸಮ್ಮುಖದಲ್ಲೇ ಇವತ್ತು ಸಮಾಧಿ ಅಗೆಯುವ ಪ್ರೊಸೆಸ್ ನಡೀಲಿಕ್ಕಿದೆ. ಸೊ ಅಧಿಕಾರಿಗಳ ಜೊತೆ ಜೊತೆಗೆ ಅವರು ಕೂಡ ಆ ಸಮಾಧಿ ಹೂತಿಟ್ಟಂತಹ ರಹಸ್ಯ ಜಾಗಕ್ಕೆ ಅಧಿಕಾರಿಗಳ ಜೊತೆಗೆ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಈಗ ಆ ಜಾಗವನ್ನ ಪರಿಶೀಲನೆ, ಪ್ರಾಥಮಿಕವಾಗಿ ಪರಿಶೀಲನೆ ಮಾಡಿದ ಬಳಿಕ ಈಗೇನು ಕೂಲಿ ಆಳುಗಳು ಒಂದು ಬಿಳಿ ಬಣ್ಣದ ಒಮ್ನಿ ಕಾರ್ನಲ್ಲಿ ಸಜ್ಜಾಗಿದ್ರು ಅಗೆಯೋದಕ್ಕೆ, ಅವರಿಗೂ ಕೂಡ ಕರೆ ನೀಡಲಾಗುತ್ತೆ. ಅವರು ಬಂದು ಆ ಜಾಗವನ್ನ ಅಗೆಯುವಂತ ಪ್ರೊಸೆಸ್ ಆಗುತ್ತೆ. ಅಲ್ಲಿ ವಿಡಿಯೋ ದಾಖಲೀಕರಣಗಳನ್ನ ಕೂಡ ಮಾಡಲಾಗುತ್ತೆ ಮತ್ತು ವೈದ್ಯಾಧಿಕಾರಿಗಳು ಕೂಡ, ವೈದ್ಯರು ಕೂಡ ಇರ್ತಾರೆ. ಇದರೊಂದಿಗೆ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇರ್ತಾರೆ, ಫೋರೆನ್ಸಿಕ್ ಕೂಡ ಇರುತ್ತೆ. ಸೊ ಈಗ ಅಗಿಯುವಂತ ಜಾಗದಲ್ಲಿ ಮೂಳೆಗಳು ಸಿಗುತ್ತಾ, ಅಸ್ಥಿ ಪಂಜರ ಸಿಗುತ್ತಾ, ಆತ ಅಲ್ಲಿ ಹೂತಿದ್ದ ಅನ್ನುವಂಥದ್ದು ನಿಜಾನ, ಎಲ್ಲದಕ್ಕೂ ಕೂಡ ಈಗ ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗುತ್ತೆ. ಅಗಿಯೋದಕ್ಕೆ ಶುರು ಮಾಡಿದ್ರೆ ಸುಮಾರು 4 ಗಂಟೆಗಳ ಕಾಲ ಅದು ಹಿಡಿಯುವಂತ ಸಾಧ್ಯತೆ ಇದೆ. ಯಾಕಂದ್ರೆ ತುಂಬಾ ವರ್ಷಗಳ ಹಿಂದೆ ಆತ ಇದ್ ಮಾಡ್ತಿದ್ದಾನೆ. ಇನ್ನೊಂದ್ ಕಡೆಯಿಂದ ಈ ಕಡೆಯಿಂದ ಕೂಲಿ ಆಳುಗಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ರೈಟ್ ಸೈಡ್ ಅಲ್ಲಿ ಆ ಕೂಲಿ ಆಳುಗಳು ಕೂಡ ಈ ಸೈಡ್ ಇಂದ ಬರ್ತಾ ಇರುವಂತದನ್ನ ಗಮನಿಸಬಹುದು. ಅವರು ಕೂಡ ಕರೆ ನೀಡಲಾಗಿದೆ. ಅರಣ್ಯ ಇಲಾಖೆಯ ಕೂಲಿ ಆಳುಗಳು ಏನಿದ್ದಾರೆ ಅವರು ಕೂಡ ಬರ್ತಾ ಇರುವಂತದನ್ನ ಗಮನಿಸಬಹುದು. ಹಾರೆ ಪಿಕ್ಕಾಸಿಯೊಂದಿಗೆ ಅವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನೇನು ಹಾಗಾದ್ರೆ ಅಗಿಯುವ ಪ್ರೊಸೆಸ್ ಈಗ ಸ್ಟಾರ್ಟ್ ಆಗುವಂತ ಎಲ್ಲ ಲಕ್ಷಣಗಳು ಇದೆ. ಒಮ್ಮೆ ಏನು AC ಅವರಿದ್ದಾರೋ ಸ್ಟೆಲಾ ವರ್ಗೀಸ್ ಅವರು ಅದನ್ನ ಪರಿಶೀಲನೆ ಮಾಡಿದ ಕೂಡಲೇ ಈಗ ಅಗಿಯುವ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಆ ಕಡೆಯಿಂದ ಕೂಲಿ ಆಳುಗಳು ಕೂಡ ಇನ್ನೇನು ಎಂಟ್ರಿ ಕೊಡ್ತಾರೆ. ನಾವು ದೃಶ್ಯದಲ್ಲಿ ನೋಡಬಹುದು, ದಟ್ಟವಾದ ಕಾಡಿಗೆ ಎಂಟ್ರಿ ಪಾಯಿಂಟ್ ಇದು. ನಿನ್ನೆ ಇಲ್ಲಿಂದನೇ ಅನಾಮಿಕ ಎಲ್ಲ ಅಧಿಕಾರಿಗಳನ್ನ ಕಾಡಿನೊಳಗೆ ಕರ್ಕೊಂಡು ಹೋಗಿ ಸುಮಾರು 7 ಜಾಗಗಳನ್ನ ಆತ ಕಾಡಿನ ಒಳಗಡೆ ತೋರಿಸಿದ್ದಾನೆ. ಅಂದ್ರೆ ಕಾಡಿನ ಮಧ್ಯಭಾಗದಲ್ಲಿ ಸುಮಾರು 7 ಜಾಗಗಳನ್ನ ಆತ ತೋರಿಸಿದ್ದಾನೆ. ಒಂದು ಇಲ್ಲೇ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿದ್ದಾರೆ ಮತ್ತು ಮಾಧ್ಯಮಕ್ಕೂ ಕೂಡ ನಿರ್ಬಂಧವನ್ನ ಹೇರಿದ್ದಾರೆ. ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಶಸ್ತ್ರಸಜ್ಜಿತವಾಗಿರುವಂತಹ ಮೀಸಲು ಪಡೆಯ ಪೊಲೀಸರು, ANF ಸಿಬ್ಬಂದಿಗಳು ಶಸ್ತ್ರಸಜ್ಜಿತರಾಗಿ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ.
ವೈದ್ಯರ ತಂಡವು ಈ ಭಾಗಕ್ಕೆ ಬಂದಿರುವಂತದ್ದನ್ನು ನೀವು ದೃಶ್ಯದಲ್ಲಿ ಗಮನಿಸಬಹುದು.
dharmastala netravati ಸ್ನಾನಘಟ್ಟದ ಸುತ್ತಮುತ್ತ ಸೇತುವೆವರೆಗೂ ಕೂಡ, ಎಲ್ಲಿವರೆಗೂ ಎಲ್ಲಿಂದ netravati ಸೇತುವೆಯಿಂದ dharmastala ಆರಂಭವಾಗುತ್ತೋ ಅಲ್ಲಿವರೆಗೂ ಕೂಡ ಹದ್ದಿನ ಕಣ್ಣನ್ನ ಇರಿಸಿದ್ದಾರೆ.
ವೈದ್ಯರ ಜೊತೆ ಈಗ ಅಗಿಯುವಂತವರು
ಎಸ್, ಕೂಲಿ ಆಳುಗಳು ಹಾರೆ ಪಿಕ್ಕಾಸಿಯನ್ನ ಹಿಡಿದುಕೊಂಡು ಈಗ ಸ್ಪಾಟಿಗೆ ಹೋಗ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಸುಮಾರು 12 ಜನ ಕೂಲಿ ಆಳುಗಳನ್ನ ನೇಮಕ ಮಾಡಲಾಗಿತ್ತು ಅರಣ್ಯ ಇಲಾಖೆಯಿಂದ. ಅವರಿಗೆ ಹಿರಿಯ ಅರಣ್ಯ ಅಧಿಕಾರಿಗಳು ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದಾರೆ, ನೀವು ಯಾವ ತರ ಅಗಿಬೇಕು ಅನ್ನುವಂಥದ್ದು. ಯಾಕಂದ್ರೆ ಆತ ಈ ಸ್ಪಾಟ್ ಅಂತ ಹೇಳಿದ್ರು ಕೂಡ ಮಿನಿಮಮ್ 6 ಫೀಟ್ ಡೀಪ್ ಅಗಿಬೇಕಾಗುತ್ತೆ. ಅದೇ ಜಾಗದಲ್ಲಿ ಸಿಗುತ್ತೆ ಅನ್ನುವಂಥ ಚಾನ್ಸಸ್ ಕೂಡ ಕೆಲವು ಕಡೆಗಳಲ್ಲಿ ಬಹಳ ಕಮ್ಮಿ. ಯಾಕಂದ್ರೆ ಸುಮಾರು ವರ್ಷಗಳೇ ಆಗಿದೆ. ಸುಮಾರು ವರ್ಷಗಳ ಹಿಂದೆ ಆತ ಅಲ್ಲಿ ಹೂತು ಹಾಕಿರುವಂಥದ್ದು. ಆತ ನಿಖರವಾಗಿ ಇಲ್ಲೇ ಅಂತ ಹೇಳಿದ್ರು ಕೂಡ ಅಧಿಕಾರಿಗಳಿಗೂ ಕೂಡ ಜವಾಬ್ದಾರಿ ಇದೆ. ಅದರ ಸುತ್ತಮುತ್ತದ ಜಾಗದಲ್ಲೂ ಕೂಡ ಅಗಿಯುವಂಥದ್ದು ಸಾಧ್ಯತೆ ಇದೆ. ಒಂದು ನೇರವಾಗಿ ಭೂಮಿಯೊಳಗೆ 6 ಫೀಟ್ ಆಗಿದ್ರೆ ಇನ್ನು ಸುತ್ತಳತೆಯಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಗಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಅದಕ್ಕೆ ಬೇಕಾದಂಥ ಸಲಕರಣೆಗಳು ಮತ್ತು ಪೂರ್ವ ಸಿದ್ಧತೆಗಳನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ನೇರವಾಗಿ ಈಗ ಈ ಕೂಲಿ ಕಾರ್ಮಿಕರು ಸಮಾಧಿ ಅಗಿಯೋದಕ್ಕೆ ಇಳಿತಾರೆ. ಆತ ತೋರಿಸಿದ ಜಾಗ ನಿನ್ನೆ ನೇಮ್ ಪ್ಲೇಟ್ ಹಾಕಿರುವಂತಹ ಜಾಗ, ನಂಬರ್ ಪ್ಲೇಟ್ ಹಾಕಿರುವಂತಹ ಜಾಗ ಮತ್ತು ಕ್ರೈಮ್ ಆಫ್ ಸೀನ್ ಹಾಕಿರುವಂತಹ ಸೀನ್ ಆಫ್ ಕ್ರೈಮ್ ಏನು ಹಾಕಿದ್ದಾರೆ ಆ ಜಾಗ ಏನಿದೆ ಅಲ್ಲಿ ಈಗ ಹೋಗಿ ಆ ಉತ್ಖನನದ ಪ್ರೊಸೆಸ್, ಸಮಾಧಿ ಅಗಿಯುವಂತಹ ಪ್ರೊಸೆಸ್, ಡಿಗ್ಗಿಂಗ್ ಪ್ರೊಸೆಸ್ ಏನಿದೆಯೋ ಅದು ನಡೆಯುತ್ತೆ. ಇಡೀ ಜಗತ್ತು ನೀತಿ ಯಾವಾಗ ಈ ಒಂದು ಪ್ರಕರಣ ಮುನ್ನೆಲೆಗೆ ಬಂತು ಅಂದ್ರೆ ಜೂನ್ 22 ಆತನ ಒಂದು ಪಶ್ಚಾತ್ತಾಪದ ಪತ್ರ ಇಡೀ ಜಗತ್ತಿನಾದ್ಯಂತ ವೈರಲ್ ಆಗುತ್ತೆ. ಆತ ಬಂದು ಪೊಲೀಸರ ಮುಂದೆ ಶರಣಾಗ್ತಾನೆ ಜುಲೈ 11ನೇ ತಾರೀಕಿಗೆ. ಇಡೀ ಜಗತ್ತೇ, ಇಡೀ ದೇಶವೇ ಒಂದು ಹಂತದಲ್ಲಿ ಬೆಚ್ಚಿ ಬೀಳುತ್ತೆ. ಒಬ್ಬ ವ್ಯಕ್ತಿ ತಾನು ಹೂತು ಹಾಕಿದಂಥ ಶವದ ಅಸ್ಥಿಪಂಜರ, ತಲೆಬುರುಡೆಯನ್ನ ಒಂದು ಬ್ಯಾಗ್ನಲ್ಲಿ ಹಾಕೊಂಡ್ಬಂದು ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಅದನ್ನ ಸಬ್ಮಿಟ್ ಮಾಡಿ, ಇದನ್ನ ನಾನೇ ಅನೇಕ ವರ್ಷಗಳ ಹಿಂದೆ ಹೂತು ಹಾಕಿದ್ದೀನಿ, ಇನ್ನಷ್ಟು ಈ ಥರ ಶವಗಳನ್ನ ಹೂತು ಹಾಕಿದ್ದೀನಿ, ನಂಗದನ್ನ ಅಗೆಯೋದಕ್ಕೆ ಅವಕಾಶ ಮಾಡಿಕೊಡಿ, ನನ್ನ ಪಾಪ ಪ್ರಜ್ಞೆಯಿಂದ ನನ್ನನ್ನು ಮುಕ್ತಗೊಳಿಸಿ ಅನ್ನುವಂಥ ರೀತಿ ಅಂಗಲಾಚಿದ್ದ, ಮನವಿಯನ್ನ ಮಾಡಿದ್ದ. ಅದಕ್ಕೆ ಪೂರಕವಾಗಿ ಇಡೀ ಜಗತ್ತೇ ಕಾಯ್ತಾ ಇದ್ದಿದ್ದು. SITಗೆ ಹಸ್ತಾಂತರವಾದ ಬಳಿಕವಂತೂ ಈ ಒಂದು ಕೋಲಾಹಲ, ಈ ಕುತೂಹಲ, ಈ ನಿರೀಕ್ಷೆಗಳು, ಆತಂಕ ಬೆಟ್ಟದಷ್ಟು ಇತ್ತು. ಯಾಕಂದ್ರೆ ಏನಾಗುತ್ತೆ, ಯಾವಾಗ ಆಗಿದ್ದಾರೆ, ಎಷ್ಟು ದಿನ ಹೋಗುತ್ತೆ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿಚಾರಣೆಯನ್ನ ಗಮನಿಸಿದಂತಹ ಜನ SIT ಬಂದ ಮೇಲೂ ಕೂಡ ಇದು ತುಂಬಾ ಡಿಲೇ ಆಗಬಹುದು, ತುಂಬಾ ಪ್ರೊಸೆಸ್ ಇದೆಯೋ ಏನೋ, ತುಂಬಾ ಡಿಲೇ ಆಗ್ತಾ ಹೋಗ್ಬೋದು, ಅಗಿಯುವಂತ ಪ್ರೊಸೆಸ್ ಡಿಲೇ ಆಗಬಹುದು ಅನ್ನುವಂಥ ರೀತಿಯ ಲೆಕ್ಕಾಚಾರಗಳನ್ನೆಲ್ಲ ಹಾಕೊಂಡಿದ್ರು. ಆದರೆ ಯಾವಾಗ ಅನುಚೇತ ಜಿತೇಂದ್ರ ಕುಮಾರ್ ದಯಾಮ ಮತ್ತು ಪ್ರಣವ್ ಮೋಹಂತಿ ಅಖಾಡಕ್ಕೆ ಇಳಿತಾರೋ, ಮಂಗಳೂರಿಗೆ ಭೇಟಿ ಕೊಡ್ತಾರೋ, ಕೇವಲ 2 ದಿನದ ಒಂದು ವಿಚಾರಣೆಯ ಬಳಿಕ ಕ್ಷಿಪ್ರ ಬೆಳವಣಿಗೆ. ನಿನ್ನೆ ಜಾಗಗಳನ್ನ ಮಾರ್ಕ್ ಮಾಡ್ತಾರೆ. ಕೇವಲ ಒಂದು ಜಾಗ ಅಲ್ಲ, 15 ಜಾಗಗಳನ್ನ ಮಾರ್ಕ್ ಮಾಡೋ ನಿರ್ಧಾರ ಮಾಡಿ ಅದರಲ್ಲಿ 13 ಜಾಗಗಳನ್ನ ಮಾರ್ಕ್ ಮಾಡ್ತಾರೆ. ಇವತ್ತು ನೇರವಾಗಿ ಮಾರ್ಕ್ ಮಾಡಿದಂಥ ಜಾಗದಲ್ಲಿ ಸಮಾಧಿಯನ್ನ ಹೊರತೆಗೆಯುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಭಾರತದಲ್ಲಿ ಇಂತಹ ಒಂದು ಘಟನೆ ನಡೆದಿರಲಿಲ್ಲ ಅನ್ನುವಂಥ ವಿಶ್ಲೇಷಣೆಗಳನ್ನ ನಾವು ಕೇಳ್ತಾ ಇದ್ವಿ. ಅದಕ್ಕೆ ಪೂರಕವಾದ ವಾತಾವರಣ dharmastala ಗ್ರಾಮದಲ್ಲಿ ಇದೆ. ಲೈಫಲ್ಲಿ ಒಮ್ಮೆ ಇಂತಹ ಘಟನೆಗಳು ಎಲ್ಲಾದ್ರೂ ಈ ತರ ಇದಕ್ಕೆ ಸಾಕ್ಷಿಯಾಗುವಂತಹ ಒಂದು ಅವಕಾಶ ಸಿಗಬಹುದು. ಮತ್ತೆ ಇದು ಮುಂದಕ್ಕೆ ಈ ತರ ಘಟನೆಗಳು ಸಂಭವಿಸೋದಕ್ಕೂ ಸಾಧ್ಯ ಇಲ್ಲ, ಅಥವಾ ಈ ಹಿಂದೆ ಆಗಿಲ್ಲ ಅನ್ನುವಂಥ ರೀತಿಯ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿದೆ. ಇವತ್ತು ಇಡೀ ಜಗತ್ತಿನ ಕಣ್ಣು ಬೆಳ್ತಂಗಡಿ, ಅಂದ್ರೆ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ dharmastala ಗ್ರಾಮದ ಮೇಲಿದೆ. ಇವತ್ತು ಇಲ್ಲಿ ಹೊರತೆಗೆಯುವಂತ ಆ ಅಸ್ಥಿಪಂಜರ ಸಿಗುತ್ತಾ, ಆತ ಹೇಳಿದಂತಹ ಜಾಗದಲ್ಲಿ ಸಿಗುತ್ತಾ? ಯಾಕಂದ್ರೆ ಈ ಪಾರ್ಟ್ ಏನಿದೆ ಇದು ಬಹಳ ನಿರ್ಣಾಯಕವಾಗಿರುವಂತಹ ಘಟ್ಟ. ಇದು ಮೊದಲ ಅಗೆಯುವಿಕೆ, ಮೊದಲು ತನ್ನನ್ನು ತಾನು ಆತ ಪ್ರೂವ್ ಮಾಡ್ಕೊಳ್ಳೋಕೆ, ಆತ ಹೇಳ್ತಾ ಇರುವಂತಹ ಆರೋಪ ನಿಜ ಅನ್ನುವಂಥದ್ದನ್ನ ಸಾಬೀತುಪಡಿಸೋದಕ್ಕಿರುವಂತಹ ಮೊದಲ ಪ್ರಯೋಗ ಇದು, ಮೊದಲ ಪರೀಕ್ಷೆ. ಈ ಪರೀಕ್ಷೆಯನ್ನ ಅನಾಮಿಕ ಪಾಸ್ ಆಗ್ತಾನ, ಅದನ್ನ ಆತ ದಾಟಿ ಇನ್ನು ನೂರಾರು ಶವ ನಾನು ಹೂತಿದ್ದೀನಿ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾನ, ನಾನು ಹೇಳಿರುವಂಥದ್ದು ನಿಜ, ಯಾವುದೋ ಕಪೋಕಲ್ಪಿತ ಕಥೆಯಲ್ಲ, ಆರೋಪಗಳು ಅಲ್ಲ, ತೇಜೋವಧೆ ಅಲ್ಲ, ಅಥವಾ ಪೂರ್ವಾಗ್ರಹ ಪೀಡಿತ ದ್ವೇಷ ಅಲ್ಲ ಅನ್ನುವಂಥದ್ದನ್ನ ಸಾಬೀತುಪಡಿಸುವಂಥ ನಿಟ್ಟಿನಲ್ಲಿ ಈಗ ಅನಾಮಿಕ ತೋರಿಸಿರುವಂತಹ ಜಾಗದಲ್ಲಿ ಅಲ್ಲಿ ಶವಗಳು ಸಿಗುತ್ತಾ, ಅಂದ್ರೆ ಕಳೆ ಬರಹ ಸಿಗುತ್ತಾ? ಒಮ್ಮೆ ಕಳೆ ಬರಹ ಸಿಕ್ತು ಅಂತಾದ್ರೆ ಇಡೀ ಪ್ರಕರಣಕ್ಕೆ ಬಲ ಬಂದ ರೀತಿಯಲ್ಲಾಗುತ್ತೆ, ಇಡೀ ಪ್ರಕರಣ ಡೈವರ್ಟ್ ಆಗುತ್ತೆ. ಹೌದು, ಈತ ಹೇಳಿರುವಂಥ ಆರೋಪ ಅನ್ನುವಂಥದ್ದು ಒಂದು ತೀವ್ರ ಸ್ವರೂಪವನ್ನು ಈ ಪ್ರಕರಣ ಪಡೆದುಕೊಳ್ಳುತ್ತೆ. ಮುಂದಕ್ಕೆ SIT ಅಧಿಕಾರಿಗಳು ಕೂಡ ಬಹಳ ವಿಶ್ವಾಸದಿಂದ, ಬಹಳ ಕಾನ್ಫಿಡೆನ್ಸಿಂದ ಆತನಿಂದ ಇನ್ನಷ್ಟು ಜಾಗಗಳಲ್ಲಿ ಅಗಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಆತ 13 ಜಾಗಗಳನ್ನು ತೋರಿಸಿದ್ದಾನೆ. ಆತ ತೋರಿಸಿದಂಥ ಮೊದಲ ಜಾಗದಲ್ಲಿ ಹಾಗಾದರೆ ಕಳೆ ಬರಹ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಈಗ ಕುತೂಹಲಗಳು ಗದಿಗೆದರಿದೆ. ಇನ್ನೊಂದು ಕಡೆಯಿಂದ ಇವತ್ತು ಬೇಕಾದಂಥ ತಯಾರಿ, ಯಾಕಂದರೆ ಕಳೆ ಬರಹ ಸಿಕ್ತು ಅಂತಾದರೂ ಕೂಡ ಅಲ್ಲಿ ಸಾಕಷ್ಟು ಪ್ರೊಸೆಸ್ಗಳು ಇರುತ್ತೆ. ಆ ಪ್ರೊಸೆಸ್ಗಳಿಗೆ ಪೂರಕವಾಗಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ನೋಡೋದಾದ್ರೆ ಯಾರೆಲ್ಲ ಅಧಿಕಾರಿಗಳು ಇದ್ದಾರೆ, ಯಾವ ರೀತಿ ಸಮಾಧಿ ಅಗಿಯುವಂಥ ಪ್ರೊಸೆಸ್ ನಡೆಯುತ್ತೆ, ಇಲ್ಲಿ AC ಇರುವಂಥದ್ದು ಎಷ್ಟು ಪ್ರಮುಖವಾಗಿದೆ, ಒಂದೇ ಬಾರಿ ಎಲ್ಲ ಸಮಾಧಿಗಳನ್ನು 13 ಸಮಾಧಿಗಳನ್ನು ಅಗಿತಾರಾ ಅಥವಾ ತಂಡಗಳನ್ನಾಗಿ ವಿಂಗಡಿಸಿ ಅಗಿತಾರಾ ಅಥವಾ ಹಂತ ಹಂತವಾಗಿ ಒಂದೊಂದು ಸಮಾಧಿಗಳನ್ನು ಅಗಿತಾರಾ, ಎಲ್ಲವೂ ಕೂಡ ಈಗ ಕುತೂಹಲ ಕಾರಣವಾಗಿರುವಂಥದ್ದು. ಆದರೆ ಕೆಲವೊಂದು ಜಾಗಗಳಲ್ಲಿ ಅಂದರೆ ಈ ಅರಣ್ಯದ ಒಳಗೆ ಆತ ಸರತಿ ಸಾಲಿನಲ್ಲಿ ಒಂದು ರ್ಯಾಂಡಮ್ ಪಾಯಿಂಟಲ್ಲಿ ಒಂದು ಪ್ಯಾಟರ್ನಲ್ಲಿ ಆತ ಹೂತು ಹಾಕಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಸುಮಾರು 7 ಇಲ್ಲಿಂದ ಶುರುವಾಗಿ ಸುಮಾರು 7 ಜಾಗಗಳನ್ನು ಆತ ಇಲ್ಲಿ ಪಾಯಿಂಟ್ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ 7 ಜಾಗವನ್ನು ಕೂಡ ಈಗ ಅಗಿಯುವಂಥ ಪ್ರೊಸೆಸ್ಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಒಂದು ಸಮಾಧಿಯನ್ನು ಅಗಿಬೇಕು ಅಂದರೆ ಕನಿಷ್ಠ 4 ಗಂಟೆಯ ಅವಧಿ ಹಿಡಿಯುತ್ತೆ ಮತ್ತು ಅದರ ಪ್ರೊಸೆಸ್ FSL process ಆಗಿರ್ಬೋದು, ವೈದ್ಯರು ಆ ಅಂಗಾಂಗ ಶೇಖರಣೆ ಮಾಡುವಂಥ ಪ್ರೊಸೆಸ್ ಆಗಿರ್ಬೋದು, ಸ್ಯಾಂಪಲ್ಸ್ಗಳನ್ನು ಪಡೆಯುವಂಥದ್ದು, ಸುತ್ತಮುತ್ತ ಪರಿಶೀಲನೆ ಮಾಡೋದು, ಆ ಮೃತದೇಹವನ್ನು ಹೂಳುವಂಥ ಸಂದರ್ಭ ದೇಹದಲ್ಲಿ ಏನಾದರೂ ಆರ್ನಮೆಂಟ್ಸ್ ಅಂದರೆ ಆಭರಣಗಳು, ಖಡ್ಗಗಳು, ಬಳೆ ಎಲ್ಲವೂ ಕೂಡ ಇವತ್ತು ಮ್ಯಾಟರ್ ಆಗುತ್ತೆ, ಡ್ರೆಸ್ಸು ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಮತ್ತು ಯಾಕೆ ಅದೆಲ್ಲವೂ ಕೂಡ ಮಹತ್ವವನ್ನು ಪಡೆದುಕೊಳ್ತಾ ಹೋಗುತ್ತೆ. ಯಾಕಂದರೆ ಈ ರೀತಿಯ ಪ್ರಕರಣ ಒಂದು ಕಡೆಯಲ್ಲಿ ಈ ಥರ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಏನೂ ಸಾಕ್ಷ್ಯಗಳಿಲ್ಲದ ಸಂದರ್ಭ ಆ ದೇಹದ ಮೇಲಿದ್ದಂಥ ಆಭರಣಗಳು, ಅವ್ರು ಹಾಕಿದಂಥ ಬಟ್ಟೆಯಿಂದ ಇಂಥ ಕೇಸ್ಗಳನ್ನು ಸಾಲ್ವ್ ಮಾಡಿರುವಂಥ ಎಷ್ಟೋ ಉದಾಹರಣೆಗಳು ಇದೆ. ಹಾಗಾಗಿ ಇಲ್ಲಿ ಸಿಗುವಂಥ ಪ್ರತಿಯೊಂದು ವಿಚಾರಗಳೇನಿದೆ, ಪ್ರತಿಯೊಂದು ಪ್ರೂಫ್ ಏನಿದೆ, ಸ್ಯಾಂಪಲ್ಸ್ಗಳು ಏನಿದೆ, ಅದು ತನಿಖೆಗೆ ಬಹಳ ಮಹತ್ವವನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಅದಕ್ಕಾಗಿ ಯಾವುದೇ ರೀತಿಯ ರಾಜಿ ಮಾಡಿಕೊಳ್ಳದೆ ಎಷ್ಟೆಲ್ಲ ಫೋರ್ಸ್ ಬೇಕೋ, ಎಷ್ಟೆಲ್ಲ ಅಧಿಕಾರಿಗಳು ಬೇಕೋ, ಯಾರೆಲ್ಲ ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ಗಳು ಬೇಕೋ ಅವರೆಲ್ಲರನ್ನ ಕೂಡ ಕರೆತಂದಿದ್ದಾರೆ. ಉತ್ಖನನ ಆರಂಭವಾದ ಕೂಡಲೇ 4 ದಿಕ್ಕಿನಲ್ಲೂ ಕೂಡ ಕರ್ಟನ್ ಹಾಕ್ತಾರೆ, ಅದು ಯಾರಿಗೂ ಕಾಣದಿರುವಂಥ ರೀತಿಯಲ್ಲಿ. ಅದರ ಒಳಭಾಗದಲ್ಲಿ AC ಅಥವಾ ಏನೋ AC ಬಂದಿದ್ದಾರೆ ಅವರು ಇರ್ತಾರೆ, ಮತ್ತು FSL ಇರುತ್ತೆ, ಸೀನ್ ಆಫ್ ಕ್ರೈಮ್ ಇರುತ್ತೆ, ಮತ್ತು ಪಂಚರು ಇರ್ತಾರೆ, SIT
ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಯಾವುದೇ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು.
12 ಜನರ ತಂಡ ಏನಿದೆ ಅವರೆಲ್ಲರೂ ಇದೇ ಸ್ಥಳಕ್ಕೆ, ಅಂದರೆ ಮೊದಲು ಏನು ಗುರುತು ಮಾಡಿದ್ದಾರೆ 1 ನಂಬರ್ ಅನ್ನುವಂಥದ್ದು, ಆ ನಂಬರ್ನ ಸ್ಥಳವನ್ನೇ ಈಗ ಅಗಿದು ತೆಗಿಲಿಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡಿ ಅಲ್ಲಿ ಆರಂಭ ಮಾಡುವಂಥದ್ದು.
ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು.
ಎಲ್ಲರೂ ಅಧಿಕಾರಿಗಳು ಒಂದೇ ಕಡೆಯಲ್ಲಿ ಇರಬೇಕಾಗುತ್ತೆ. ಅದನ್ನು ಅಗಿಯುವಂಥ ಸಂದರ್ಭದಲ್ಲಿ ಇನ್ನೊಂದು ಕಡೆ ಹೋಗಿ ಪ್ರೊಸೆಸ್ ಸ್ಟಾರ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದರ ಮೊದಲಲ್ಲಿ ಏನಿದೆ ಅದನ್ನು ಅಗಿಯುವಂಥ ಕೆಲಸ ಮಾಡ್ತಾರೆ.
ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು.
ಅಲ್ಲಿ ಏನಾದರೂ ಸಿಕ್ಕಿದರೆ, ಅಸ್ಥಿಪಂಜರಗಳೇನಾದರೂ ಸಿಕ್ಕಿದರೆ ಮತ್ತೆ ಈ ಪ್ರಕರಣ ಮತ್ತಷ್ಟು ಟ್ವಿಸ್ಟ್ಗಳು ಪಡೆದುಕೊಳ್ಳುತ್ತದೆ.
ನದಿಯ ಮೇಲ್ಭಾಗದ ಟ್ಯಾಪ್ನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಈ ಇಷ್ಟರವರೆಗೆ ಆತ ಹೇಳಿರುವಂಥ ಮಾತುಗಳು ಮತ್ತು ಆತ ತೋರಿಸಿರುವ ಜಾಗಗಳು ಮಾತ್ರ ಗೊತ್ತಿರುವಂಥದ್ದು.
ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ಆದರೆ ಈಗ ಏನಾದರೂ ಅಸ್ಥಿಪಂಜರ ಸಿಕ್ಕಿದರೆ ಅದನ್ನು ತೆಗೆದು ಅದನ್ನು ಪರೀಕ್ಷೆಗೆ ಕಳಿಸ್ತಾರೆ.
ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಆ ಬಳಿಕ ಅದರ DNA test ಇದ್ದರೆ DNA test ಮಾಡ್ತಾರೆ.
ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ಅದೆಲ್ಲ ಪ್ರೋಸೆಸ್ಗಳಾಗ್ತದೆ. ಈಗ ಆ ಅಸ್ಥಿಪಂಜರ ಸಿಕ್ಕಿದ ತಕ್ಷಣಕ್ಕೆ ಆ ಸ್ಥಳದಲ್ಲಿ ಮಹಾಜರು ಮಾಡಲಿಕ್ಕೆ ಬೇಕಾದಂಥ ವೈದ್ಯರು ಸೇರಿದಂತೆ ಯಾರೆಲ್ಲ ಅಗತ್ಯ ಇರಬೇಕಾಗುತ್ತೆ ಪಂಚನಾಮೆ ಮಾಡಲಿಕ್ಕೆ ಅವರೆಲ್ಲರೂ ಸ್ಥಳದಲ್ಲಿರುವಂಥದ್ದು.
ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ.
ಅವರ ಸಮಕ್ಷಮದಲ್ಲಿ ಈಗ ಆ ಅಗೆದು ತೆಗೆಯುವಂಥ ಕೆಲಸ ಆರಂಭಗೊಳ್ಳುತ್ತೆ.
ವಾಹನ ಚಾಲಕರು ಹಾಗೂ ಮಾಲಕರ ಗಮನಕ್ಕೆ, ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಇದಾದ ಬಳಿಕ ಈ ಅರಣ್ಯದ ನಡುವೆ ಸುಮಾರು 7 ಕಡೆಗಳಲ್ಲಿ ಮತ್ತು ಇರುವಂಥದ್ದು, ಜೊತೆಗೆ ಇನ್ನೊಂದು ಭಾಗದಲ್ಲಿ 4 ಇರುವಂಥದ್ದು, ಜೊತೆಗೆ ನಿನ್ನೆ ಆತ ಗುರುತಿಸಿರುವಂಥ ಇನ್ನೊಂದು ಸ್ಥಳ ಈ ಭಾಗದ netravati ಸ್ನಾನಘಟ್ಟದ ಇನ್ನೊಂದು ಭಾಗದಲ್ಲಿರುವಂಥದ್ದು.
ವಾಹನಗಳನ್ನ ತೊಳೆಯುವುದು ಕಂಡುಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಎಲ್ಲವನ್ನ ಮುಂದಿನ ದಿನಗಳಲ್ಲಿ ಅಗಿಬೇಕಾಗುತ್ತೆ. ಈಗ ಇವತ್ತು ಕುತೂಹಲ ಇರುವಂಥದ್ದು ಆತ ತೋರಿಸಿರುವಂಥ ಜಾಗದಲ್ಲಿ ಆತ ಹೇಳಿರುವ ಪ್ರಕಾರನೇ ಶವಗಳನ್ನು ಹೂತಾಕಿದ್ದಿದ್ರೆ ಅದರ ಅಸ್ಥಿಪಂಜರ ಖಂಡಿತವಾಗಿ ಸಿಗಬೇಕಾಗುತ್ತೆ.
ವಾಹನಗಳನ್ನ ತೊಳೆಯುವುದು ಕಂಡುಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಇವತ್ತು ಅದೇನಾದರೂ ಸಿಕ್ಕಿದ್ರೆ ಮತ್ತಷ್ಟು ಬೆಳವಣಿಗೆಗಳಾಗುವಂಥ ಸಾಧ್ಯತೆ ಇರುವಂಥದ್ದು.
ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಳಬಹುದು.
ಅರವಿಂದ್,
ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಬಹುದು.
ಆ ಅಸ್ಥಿಪಂಜರ ಸಿಕ್ಕುವಂಥ ಸಂದರ್ಭದಲ್ಲಿ ವೈದ್ಯರು ಸ್ಥಳದಲ್ಲಿ ಇರ್ತಾರೆ, FSLನವರು ಇರ್ತಾರೆ, ಎಲ್ಲರೂ ಅಧಿಕಾರಿಗಳಿರ್ತಾರೆ. ಆ ಸಂದರ್ಭದಲ್ಲಿ ಅಸ್ಥಿಪಂಜರವನ್ನು ಮೇಲೆ ತೆಗೆದ ನಂತರ ಅಲ್ಲೇ ಜೋಡಣೆ ಮಾಡಿ ಅದರ ಎಕ್ಸಾಮಿನೇಷನ್ ಮಾಡಬೇಕಾಗುತ್ತೆ. ಜೊತೆಗೆ ಫೋಟೋಗಳನ್ನು ತೆಗಿಬೇಕಾಗುತ್ತೆ. ಅದು ಯಾವ ರೀತಿ ತಲೆ ಇರುತ್ತೆ, ಹೃದಯದ ಭಾಗ ಇರುತ್ತೆ, ಜೊತೆಗೆ ಕೈಕಾಲುಗಳು ಯಾವ ರೀತಿ ಇರುತ್ತೆ ಅದನ್ನು ಅಲ್ಲೇ ಇಟ್ಟು ಅದನ್ನು ಫೋಟೋ ತೆಗೆದು ಅದೆಲ್ಲವೂ ಸಿಕ್ಕಿದ್ರೆ ಮಾತ್ರ ಆ ರೀತಿಯ ಪ್ರೋಸೆಸ್ಗಳಾಗುತ್ತೆ. ಆ ಬಳಿಕ ಅದನ್ನು ಟೆಸ್ಟಿಗೆ ಕಳಿಸುವಂಥದ್ದು, FSLಗೆ ಕಳಿಸುವಂಥದ್ದು, FSLನ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಅದರ ಜೊತೆಗೆ ಇರುವಂಥದ್ದು. ಹಾಗಾಗಿ ಆ ಬಳಿಕ ಆ ಪ್ರೊಸೆಸ್ಗಳಾಗುತ್ತೆ.
ಹಲೋ ಹಲೋ.
ಜೊತೆಗೆ ಅಲ್ಲಿರುವಂಥ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಅಲ್ಲಿ ಬೀಡು ಬಿಟ್ಟಿರುವಂಥದ್ದು ಕಾರಣಕ್ಕಾಗಿ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗದ ರೀತಿಯಲ್ಲಿ ಅದನ್ನು ತೆಗಿಬೇಕಾಗುತ್ತೆ.
ಪವಿತ್ರವಾದ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಭಕ್ತಾದಿಗಳ ಗಮನಕ್ಕೆ, ಪವಿತ್ರವಾದ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಭಕ್ತಾದಿಗಳ ಗಮನಕ್ಕೆ, ನದಿಯಲ್ಲಿ ನೀರಿನ ಹರಿವು ಜಾಸ್ತಿ ಇರುವುದರಿಂದ ಯಾರು ಕೂಡ ನದಿ ನೀರಿನಲ್ಲಿ ಈಜಾಡುವ, ಮುಳುಗಾಡುವ ಸಾಹಸಕ್ಕೆ ಇಳಿಯಬಾರದು.
ಅಸ್ಥಿಪಂಜರ ಏನಾದರೂ ಸಿಕ್ಕಿದ್ರೆ ಆತ ಹೇಳಿರುವ ಪ್ರಕಾರ ಈ ಜಾಗದಲ್ಲೇ ಹೂತಿದ್ದಾನೆ ಅನ್ನುವಂಥದ್ದು ಕನ್ಫರ್ಮ್ ಆಗುತ್ತೆ. ಆಗ ಇನ್ನುಳಿದ ಜಾಗಗಳು ಅದೇ ರೀತಿಯಾಗಿ ಕನ್ಫರ್ಮ್ ಆಗುವಂಥ ಎಲ್ಲ ಸಾಧ್ಯತೆಗಳಿರುವಂಥದ್ದು. ಇದು ಮೊದಲ ಜಾಗ. ಹಾಗಾಗಿ ಆತ ಹೇಳಿರುವಂಥದ್ದು ನಿಖರತೆ ಇದ್ದರೆ ಆತನಿಗೆ ಅದು ಖಂಡಿತವಾಗಿ ಇಲ್ಲಿ ಸಿಗಲೇಬೇಕಾಗುತ್ತೆ.
ನದಿಯಲ್ಲಿ ನೀರಿನ ಹರಿವು ಜಾಸ್ತಿ ಇರುವುದರಿಂದ ಯಾರು ಕೂಡ ನದಿ ನೀರಿನಲ್ಲಿ ಈಜಾಡುವ, ಮುಳುಗಾಡುವ ಸಾಹಸಕ್ಕೆ ಇಳಿಯಬಾರದು.
ಸಿಕ್ಕಂಥ ಸಂದರ್ಭದಲ್ಲಿ ಇನ್ನೆಲ್ಲವೂ ಆತ ಹೇಳಿರುವ ಪ್ರಕಾರ ಇರುತ್ತೆ. ಜೊತೆಗೆ ಆತ ಕೇವಲ 15 ಮಾತ್ರ ಅಲ್ಲ ಹೇಳಿರುವಂಥದ್ದು, ನೂರಾರು ಅಂತ ಹೇಳಿದ್ದಾನೆ. ಈಗ ಸದ್ಯಕ್ಕೆ 13 ಮಾತ್ರ ಫೈಂಡ್ ಔಟ್ ಆಗಿರುವಂಥದ್ದು.
ನದಿಯಲ್ಲಿ ನಾನಾ ರೀತಿಯ ಅಪಾಯಗಳು ಸಂಭವಿಸುವುದರಿಂದ ಭಕ್ತಾದಿಗಳು ಆದಷ್ಟು ನದಿಯ ದಂಡೆಯ ಬದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಎಲ್ಲವನ್ನ ಗುರುತಿಸುವಂಥ ಕೆಲಸ ಮಾಡಬೇಕಾಗುತ್ತೆ. ಅದು ಮುಂದಿನ ದಿನಗಳಲ್ಲಿ ನಡೀತದೆ. ಈಗ ಸದ್ಯ ಏನಾದರೂ ಅಸ್ಥಿಪಂಜರ ಈ ಮೊದಲ ನಂಬರ್ನಲ್ಲಿ ಏನಾದರೂ ಸಿಕ್ಕಿದ್ರೆ ಆಗ ಮತ್ತಷ್ಟು ಇದಕ್ಕೆ ಈ ಒಂದು ಇಡೀ ಪ್ರಕರಣಕ್ಕೆ ಮತ್ತಷ್ಟು ಟ್ವಿಸ್ಟ್ಗಳು ಸಿಗುವಂಥದ್ದು.
ನದಿಯಲ್ಲಿ ನಾನಾ ರೀತಿಯ ಅಪಾಯಗಳು ಸಂಭವಿಸುವುದರಿಂದ ಭಕ್ತಾದಿಗಳು ಆದಷ್ಟು ನದಿಯ ದಂಡೆಯ ಬದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ಆ ಸಂದರ್ಭದಲ್ಲಿ ಅಧಿಕಾರಿಗಳು ಮುಂದಿನ ಹೆಜ್ಜೆ ಯಾವ ರೀತಿ ಇಡ್ತಾರೆ ಅನ್ನುವಂಥದ್ದು. ಅಂದರೆ ಇವತ್ತೇ ಎಲ್ಲವನ್ನ ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಒಂದನ್ನಾದರೂ ಖಂಡಿತವಾಗಿ ತೆಗಿಬೇಕು ಅನ್ನುವಂಥ ಪ್ಲಾನ್ ಅನ್ನು SIT ಅಧಿಕಾರಿಗಳು ಮಾಡಿದ್ದಾರೆ.
ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು.
ಇವತ್ತು ಏನಾದರೂ ಕನ್ಫರ್ಮ್ ಆದರೆ ಮುಂದಿನ
ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು. ಕೆಂಪು ಬಾವುಟ.